Hi friends, welcome to Kavithas Vlogs and Tips. ಎಲ್ಲ ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲ ಚೆನ್ನಾಗಿದ್ದೀರಾ ಅಂತ ನಾನು ತಿಳಿದೀನಿ. ನೋಡಿ, ಎಷ್ಟೇ ಕೊಳಕಾಗಿರೋ ಒಂದು ಚಪ್ಪಲಿ ಆಗಿರ್ಬೋದು, ಅದನ್ನು ಸುಲಭವಾಗಿ ನೀವು ಯಾವ ರೀತಿ ಕ್ಲೀನ್ ಮಾಡ್ಕೋಬೋದು, ಅದ್ರ ಜೊತೆಯಲ್ಲಿ ಕೆಲವೊಂದು ಟಿಪ್ಸ್ ತಂದಿದ್ದೀನಿ. ಪೂರ್ತಿ ವಿಡಿಯೋನ ಸ್ಕಿಪ್ ಮಾಡ್ತೀರಾ ನೋಡಿ. ನೋಡಿ ಫ್ರೆಂಡ್ಸ್, ಅದರಲ್ಲಿ ಮೊದಲನೇದಾಗಿ ಒಂದು ಟಿಪ್ಸ್ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಒಂದು ಬಟ್ಲಲ್ಲಿ ಸ್ವಲ್ಪ ಸೋಡಾ ತಗೊಂಡಿದ್ದೀನಿ. ಆ ಸೋಡಾಗೆ ನಾನು ಸ್ವಲ್ಪ ವೆನಿಗರ್ ಹಾಕ್ಕೊಂಡಿದ್ದೀನಿ. ನಿಮ್ಮ ಮನೆಯಲ್ಲಿ ವೆನಿಗರ್ ಇಲ್ಲ, ನಿಂಬೆಹಣ್ಣಿದೆ ಅಂದರೆ ನೀವು ಅದನ್ನು ಸಹ ನೀವು ಬೇಕಾದರೆ ಹಾಕ್ಕೊಬೋದು. ನೋಡಿ, ನಾವು ಸ್ವಲ್ಪ ತಗೊಂಡಿದ್ದೀನಿ ಇಲ್ಲಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಜಾಸ್ತಿ ಕಮ್ಮಿ ಮಾಡ್ಕೊಬೋದು ಬೇಕಾದರೆ ನೀವು. ನೀವು ಇನ್ನೂ ಜಾಸ್ತಿ ಕ್ಲೀನಿಂಗ್ಸ್ನ ಮಾಡಬೇಕಂದ್ರೆ ಅಥವಾ ಜಾಸ್ತಿ ಟೈಲ್ಸ್ ಆ ಥರ ಕ್ಲೀನ್ ಮಾಡಬೇಕಂದ್ರೆ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಯಲ್ಲಿ ತಗೊಳ್ಳಿ. ಇದಕ್ಕೆ ಸ್ವಲ್ಪ ನಾನು ಶಾಂಪು ಹಾಕ್ಕೊಂಡಿದ್ದೀನಿ. ನೀವು ಬೇಕಾದರೆ ಲಿಕ್ವಿಡ್ ಆದರೂ ಹಾಕ್ಕೊಬೋದು. ನಾನಿಲ್ಲಿ ₹1 ಕ್ಲಿನಿಕ್ ಪ್ಲಸ್ ಶಾಂಪೂನ ನಾನಿಲ್ಲಿ ಬಳಸಿದ್ದೀನಿ. ಹಾಕ್ಬಿಟ್ಟು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡಿ ಪೂರ್ತಿ. ಅಂದರೆ ಸರ್ಫ್ ಆಗಿರ್ಬೋದು, ಅದರಲ್ಲಿ ಹಾಕಿರೋ ಒಂದು ಸೋಡಾ ಮತ್ತು ವೆನಿಗರ್ ಮತ್ತು ಶಾಂಪು ಮೂರು ಅಷ್ಟೇ ಚೆನ್ನಾಗಿ ಮಿಕ್ಸ್ ಆಗಲಿ. ಮಿಕ್ಸ್ ಆಗಿದ್ದಾದಮೇಲೆ ನೀವೇ ನೋಡ್ಬೋದು, ಶಿಂಕ್ ಹತ್ರ ನಾವು ಪಾತ್ರೆ ಎಲ್ಲ ತೊಳೆದಾಗ ಈ ರೀತಿ ನೀರು ಎಗರ್ಬಿಟ್ಟು ತುಂಬಾ ಗಲೀಜಾಗ್ಬಿಟ್ಟು ಕರೆ ಕಟ್ಬಿಟ್ಟಿರುತ್ತೆ. ಅದನ್ನು ನೀವು ತುಂಬ ಸುಲಭವಾಗಿ ಕ್ಲೀನ್ ಮಾಡ್ಕೋಬೋದು. ನೋಡಿ, ನಾನು ತೋರಿಸ್ತಾ ಇಲ್ಲ ಈ ಲಿಕ್ವಿಡ್ಡು, ಅದೇ ಲಿಕ್ವಿಡ್ನ ತಗೊಳ್ತೀನಿ ನಾನು. ನೋಡಿ, ಈ ರೀತಿ ಸ್ಕ್ರಬ್ಬರ್, ನೀವು ಯಾವ ಸ್ಕ್ರಬ್ಬರ್ ಬೇಕಾದರೂ ತೊಗೊಬೋದು. ಅದರಲ್ಲಿ ಈ ರೀತಿ ತೊಗೊಂಬಿಟ್ಟು ನೋಡಿ, ಎಲ್ಲಿ ತುಂಬ ಕರೆ ಕಟ್ಟಿದೆಯೋ ಅಲ್ಲೆಲ್ಲ ಈ ರೀತಿ ಉಜ್ಜುತ್ತಾ ಬಂದರೆ ಸಾಕು. ಪೂರ್ತಿ ಎಷ್ಟು ಕರೆ ಕಟ್ಟಿದೆಯೋ ಅಷ್ಟೂ ನೀಟಾಗಿ ಹೊಟ್ಟೋಗ್ಬಿಡುತ್ತೆ. ಜಾಸ್ತಿ ಉಜ್ಜಿ ತಿಕ್ಕಿ ಅಥವಾ ನೆನೆಸಿರೋ ಅವಶ್ಯಕತೆಯೂ ಇಲ್ಲ. ಲೈಟಾಗಿ ನೋಡಿ, ಈ ರೀತಿ ಸ್ಕ್ರಬ್ ಮಾಡ್ತಾ ಬಂದರೂ ಸಾಕು. ಎಲ್ಲೆಲ್ಲಿ ಕರೆ ಇದೆಯೋ ಅಲ್ಲಿ ನೀವು ನಲ್ ಸಹ ಅಷ್ಟೇ ಇದರಿಂದನೇ ಕ್ಲೀನ್ ಮಾಡ್ಕೊಬೋದು. ಈ ಒಂದು ಲಿಕ್ವಿಡ್ ಪ್ರತಿಯೊಂದು ಕ್ಲೀನಿಂಗು ಅಷ್ಟೇ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ ಫ್ರೆಂಡ್ಸ್. ಇದು ತುಂಬಾ ಶೈನಿಂಗು ಹೊಡಿಯುತ್ತೆ ಮತ್ತು ಟೈಲ್ಸ್ ಎಲ್ಲಾನು. ನೋಡಿ, ನಾನು ಎಲ್ಲೆಲ್ಲಿ ಉಜ್ಜುತ್ತಿದ್ದೀನೋ ಅಲ್ಲಿ ನೀವೇ ನೋಡ್ಬೋದು. ಮತ್ತು ತೊಳೆದು ತೋರಿಸ್ತೀನಿ ಯಾವ ರೀತಿ ಶೈನಿಂಗ್ ಹೊಡಿತಾ ಇದೆ ಅಂತ. ನೋಡಿ, ಲೈಟಾಗೆ ಸ್ಕ್ರಬ್ ಮಾಡ್ತೀನಿ. ನಾನೇನು ಜಾಸ್ತಿ ಉಜ್ಜಿ ತಿಕ್ಕಿ ಏನು ತೊಳಿತಾ ಇಲ್ಲ. ಲೈಟಾಗಿ ಸ್ಕ್ರಬ್ ಮಾಡಿಬಿಟ್ಟು ನೀರು ಹಾಕಿ ತೊಳೆದ್ಬಿಡ್ತೀನಿ ಅಷ್ಟೇ. ಈಗ ನೀವೇ ನೋಡ್ಬೋದು ಯಾವ ರೀತಿ ಪೂರ್ತಿ ಕೊಳೆ ಎಲ್ಲ ಹೋಗಿದೆ. ಈಗ ತುಂಬಾ ಶೈನಿಂಗ್ ಹೊಡಿತಾ ಇದೆ. ಅದೇ ಥರ ನೋಡಿ, ನಾನು ನೆಕ್ಸ್ಟ್ ಟಿಪ್ಸ್ನ ನಿಮಗೆ ತೋರಿಸ್ಕೊಡ್ತೀನಿ. ಇದೇ ಲಿಕ್ವಿಡ್ನ ತಗೊಂಡು ನೋಡಿ, ಗ್ಯಾಸ್ ಸ್ಟವ್ ನೀವೇ ನೋಡ್ಬೋದು. ನಾವು ಬೆಳಗ್ಗೆ ಮತ್ತು ಸಂಜೆ ನಾವು ಗ್ಯಾಸ್ನ ಬಳಸ್ತಾ ಇರ್ತೀವಿ. ಅದ್ರ ಮೇಲೆ ಎಷ್ಟೇ ನಾವು ಕ್ಲೀನ್ ಮಾಡಿದ್ರು ಗಲೀಜಾಗ್ತಾ ಇರುತ್ತೆ. ತುಂಬ ಜನ ವರ್ಕಿಂಗ್ ವುಮೆನ್ಸ್ ಎಲ್ಲ ಇರೋವಾಗ ಅವರು ಕೆಲಸಕ್ಕೆ ಹೋಗಿ ಬಂದು ಈ ರೀತಿ ತುಂಬ ಹೊತ್ತು ಉಜ್ಜಿ ತಿಕ್ಕಿ ತೊಳೆಯೋಕ್ಕೆ ಆಗೋದಿಲ್ಲ. ಆ ಥರ ಅವ್ರಿಗೆ ಈ ಲಿಕ್ವಿಡು ತುಂಬಾ ಉಪಯೋಗ ಆಗುತ್ತೆ. ನೋಡಿ, ನೀವು ಎಷ್ಟೇ ಜಿಡ್ಡಿರ್ಬೋದು, ಎಷ್ಟೇ ಗಲೀಜಿರ್ಬೋದು, ಎಷ್ಟೇ ಕರೆ ಕಟ್ಟಿರ್ಬೋದು, ನೋಡಿ, ರಫ್ ಆಗಿರೋದನ್ನ ಸ್ಟೀಲ್ ಮೇಲೆ ಉಜ್ಕೊಳ್ಳಿ, ಅಂದರೆ ನಾರಲ್ಲಿ. ನೀವು ಈ ಥರ ಸಾಫ್ಟ್ ಆಗಿರೋ ಭಾಗ ಅಲ್ಲಿ ಈ ರೀತಿ ನೋಡಿ, ಆ ಗ್ಲಾಸ್ ಮೇಲೆ ನೀವು ಈ ರೀತಿ ಉಜ್ಕೊಂಬಿಟ್ರೆ ಸಾಕು. ಎಷ್ಟೇ ಒಂದು ಎಣ್ಣೆ ಜಿಡ್ಡಿರ್ಬೋದು ಅಥವಾ ಏನೇ ಜಿಡ್ಡಾಂಶ ನೀವು ಉಜ್ಜಿ ತಿಕ್ಕಿ ಜಾಸ್ತಿ ಹೊತ್ತು ತೊಳೆಯೋ ಅವಶ್ಯಕತೆನೇ ಇಲ್ಲ. ನೋಡಿ, ಸ್ವಲ್ಪ ಈ ರೀತಿ ಸ್ಕ್ರಬ್ ಮಾಡಿಬಿಟ್ರು ಸಾಕು, ಲೈಟಾಗಿ ತುಂಬ ಚೆನ್ನಾಗಿ ಕೊಳೆ ಎಲ್ಲ ಹೊಟ್ಟೋಗುತ್ತೆ ಫ್ರೆಂಡ್ಸ್. ಈ ರೀತಿ ಮಾಡ್ಕೊಂಬಿಟ್ಟು ನೀವು ಮತ್ತೆ ಒಂದು ಚೆನ್ನಾಗಿರೋ ಬಟ್ಟೆಯಲ್ಲಿ ತೇವ ಮಾಡಿಕೊಂಡು ಒರೆಸ್ಬಿಟ್ರೆ ಸಾಕು, ತುಂಬಾ ಶೈನಿಂಗ್ ಹೊಡೆಯುತ್ತೆ. ನೀವೇ ನೋಡ್ಬೋದು. ಇದನ್ನ ಗ್ಯಾಸ್ ಕೆಳಗಡೆ ಆಗ್ಬೋದು ಅಥವಾ ಅದ್ರ ಹಿಂದೆ ಇರೋ ಟೈಲ್ಸ್ ಆಗ್ಬೋದು, ಪ್ರತಿಯೊಂದು ಉಜ್ಜೋದಕ್ಕೂ ನೀವು ತುಂಬಾ ಇದನ್ನೆಲ್ಲ ಈ ಲಿಕ್ವಿಡ್ನ ನೀವು ಬಳಸ್ಕೊಬೋದು. ನೋಡಿ, ಮತ್ತೆ ಒಂದು ಬಟ್ಟೆಯಲ್ಲಿ ನಾನು ಒರೆಸಿ ತೋರಿಸ್ತೀನಿ ನಿಮಗೆ ಯಾವ ರೀತಿ ಕ್ಲೀನ್ ಆಗಿದೆ ಅಂತ. ಈ ರೀತಿ ನೀವು ಪೂರ್ತಿ ಎಲ್ಲ ಗ್ಯಾಸ್ ಮತ್ತು ಗ್ಯಾಸ್ ಸ್ಟವ್ ಮೇಲೆ ಕೆಳಗೆ ಪಕ್ಕದಲ್ಲಿರೋ ಟೈಲ್ಸು ಎಲ್ಲ ಇದೇ ಲಿಕ್ವಿಡಲ್ಲೇ ನೀವು ಕ್ಲೀನ್ ಮಾಡ್ಕೊಬೋದು. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ. ಇಷ್ಟ ಆಗಿದ್ರೆ, ಈ ಟಿಪ್ಸ್ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಕೊಡೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ಅದೇ ಥರ ನೋಡಿ, ನೆಕ್ಸ್ಟ್ ಟಿಪ್ಸ್ನ ನಿಮಗೆ ತೋರಿಸ್ಕೊಡ್ತಾ ಇದೀನಿ. ಮಕ್ಕಳೆಲ್ಲ ಇದನ್ನ ಹಾಕ್ಕೊಂಡು ಹೋಗ್ತಿರ್ತಾರೆ, ಇದು ತುಂಬಾನೇ ಗಲೀಜಾಗ್ಬಿಡುತ್ತೆ. ಅದನ್ನ ನೀವು ಜಾಸ್ತಿ ಉಜ್ಜಿ ತಿಕ್ಕಿ ತೊಳ್ಕೊಂಡಿರೋಕ್ಕೆ ಅದು ಬೇಗ ನೀರಲ್ಲಿ ತೊಳೆದ ತಕ್ಷಣ ಕರೆ ಅಂತೂ ಹೋಗೋದಿಲ್ಲ. ಆ ಥರ ಅವರು ಈ ರೀತಿ ಮಾಡಿದ್ರೆ ಅಂತೂ ನೀವು ತುಂಬ ಸೆಕೆಂಡ್ಗಳಲ್ಲೇ ಬೇಕಾದರೆ ನೀವು ಇದನ್ನ ಉಜ್ಜಿಬಿಡ್ಬೋದು. ನೋಡಿ, ನಾನು ನಿಮಗೆ ತೋರಿಸ್ತಿದ್ದೀನಲ್ಲ, ಇದಕ್ಕೆ ನಾನು ಸ್ವಲ್ಪ ಶಾಂಪು ಹಾಕಿದ್ದೀನಿ. ನೀವು ಬೇಕಾದರೆ ಶಾಂಪು ಬದಲು ಯಾವುದಾದ್ರೂ ಲಿಕ್ವಿಡ್ ಆದರೂ ನೀವು ಹಾಕ್ಕೊಬೋದು. ಶಾಂಪು ಹಾಕ್ಬಿಟ್ಟು ಅದ್ರ ಜೊತೆಗೆ ಸ್ವಲ್ಪ ಕೋಲ್ಗೇಟ್ ಪೇಸ್ಟ್ನ ನೀವು ತಗೊಳ್ಳಿ. ನೀವು ವೈಟಾಗಿರೋ ಕೋಲ್ಗೇಟ್ ಪೇಸ್ಟ್ನ ತಗೊಳ್ಳಿ, ಅದು ತುಂಬ ಚೆನ್ನಾಗಿ ರಿಸಲ್ಟ್ ಬರುತ್ತೆ. ನಮ್ಮ ಮನೇಲಿ ಇರಲಿಲ್ಲ, ಅದಕ್ಕೋಸ್ಕರ ನಾನು ರೆಡ್ ಇರ್ತಕ್ಕಂಥ ಟೂತ್ಪೇಸ್ಟಲ್ಲೇ ನಾನು ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ನಾನು ಸ್ವಲ್ಪ ಟೂತ್ಪೇಸ್ಟ್ನ ತೊಗೊಂಬಿಟ್ಟು ಇದರಿಂದ ನಾನು ಪೂರ್ತಿ ಅಂದರೆ ಬ್ರಷಲ್ಲೇ ನೋಡಿ ನಾನು ಈ ರೀತಿ ಉಜ್ಜುತ್ತಾ ಇದ್ದೀನಿ. ಎಷ್ಟು ಒಂಚೂರು ಸ್ವಲ್ಪ ಲೈಟಾಗೆ ಸ್ಕ್ರಬ್ ಮಾಡ್ತೀನಿ, ಜಾಸ್ತಿ ಏನು ಮಾಡ್ತಿಲ್ಲ. ಈ ರೀತಿ ಸ್ಕ್ರಬ್ ಮಾಡಿಬಿಟ್ರೆ ಸಾಕು. ಎಲ್ಲ ಕಡೆ ಅಷ್ಟೇ, ಚಪ್ಪಲಿ ಮೇಲೆ ಕೆಳಗೆ ಪ್ರತಿಯೊಂದು ಕಡೆನೂ ಲೈಟಾಗಿ ಈ ರೀತಿ ಕ್ಲೀನ್ ಮಾಡಿಕೊಂಡ್ರು ಸಾಕು. ಎಷ್ಟೇ ಒಂದು ಮಣ್ಣಾಗಿರ್ಬೋದು ಅಥವಾ ಏನೇ ಕರೆ ಕಟ್ಟಿರ್ಬೋದು, ಎಷ್ಟೇ ಗಲೀಜಿರ್ಬೋದು, ತುಂಬ ಚೆನ್ನಾಗಿ ಕ್ಲೀನ್ ಆಗೋಗುತ್ತೆ. ಒಂದು ಚೂರು ಕೊಳೆನೇ ಇರೋದಿಲ್ಲ. ಜಾಸ್ತಿ ಉಜ್ಜೋ ಅವಶ್ಯಕತೆಯೂ ಇಲ್ಲ ಫ್ರೆಂಡ್ಸ್. ಲೈಟಾಗಿ ಈ ರೀತಿ ಮಾಡಿಕೊಂಡ್ರು ಸಾಕು ನೀವು, ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ನೋಡಿ, ನೀವೇ ನೋಡ್ಬೋದು, ನಿಮ್ಮ ಮುಂದೆನೇ ತೊಳೆದು ತೋರಿಸ್ತಾ ಇದ್ದೀನಿ ಯಾವ ರೀತಿ ಕ್ಲೀನ್ ಆಗಿದೆ ಅಂತ. ಅದೇ ಥರ ನೋಡಿ, ಎರಡು ಚಪ್ಪಲಿನ ತೊಳೆದು ತೋರಿಸಿದ್ದೀನಿ. ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ ಫ್ರೆಂಡ್ಸ್. ಜಾಸ್ತಿ ಉಜ್ಜೋ ಅವಶ್ಯಕತೆನೂ ಇರೋದಿಲ್ಲ. ಮಕ್ಳಿಗೂ ತುಂಬ ಹೈಜೀನ್ ಆಗಿರುತ್ತೆ. ಈಗ ನಾವು ಈ ರೀತಿ ಆಗಾಗ ಕ್ಲೀನ್ ಮಾಡಿ ಕೊಡೋದ್ರಿಂದ ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ. ನಾನು ಮಾಡಿರೋ ಟಿಪ್ಸ್ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಕ್ಲಿಕ್ ಮಾಡಿ. ಇನ್ನೂ ಹೆಚ್ಚಾಗಿ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನಾನು ಮಾಡಿರೋ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ನಿಮ್ಮ ಫ್ಯಾಮ್ಲಿ ಮತ್ತು ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. Thank you friends.